ಕಾದಂಬರಿ ಮನದ ಮಾತಲ್ಲಿ ಹುಟ್ಟಿದ ಪ್ರೀತಿ ಭಾಗ ಎರಡು. ಪ್ರೀತಿಯ ಪುಟಗಳು ಮತ್ತೆ ಓಪನ್ ಆಗುತ್ತಿವೆ. ನಗುಗಳ ಹಿಂದೆ ಮುಚ್ಚಿಟ್ಟ ಮಾತುಗಳು ಈಗ ಬರೆದ ರೂಪ ಪಡೆಯುತ್ತಿವೆ. ಮೌನದ ನಡುವೆ ಮೇಘನಾ ಮತ್ತೆ ನಗುತ್ತಿದೆ. ಆದರೆ ಈ ನಗೆಯಲ್ಲಿ ಮಾತುಗಳ ಮಿಂಚಿದೆ. ಅನುಜ ಪ್ರೀತಿಗೆ ಪದ ರೂಪ ಕೊಡುತ್ತಿದ್ದಾನೆ. ಆದರೆ ಈ ಸಲ ಅವನು ಒಬ್ಬನಲ್ಲ. ಅವನ ಹಣೆಯಲ್ಲಿ ಪಕ್ಕದಲ್ಲೇ ನಿಂತಿದ್ದಾಳೆ ಪುಟ್ಟ ಬೆರಳನ್ನು ಹಿಡಿದುಕೊಂಡು "ಅಪ್ಪ, ಕಥೆ ಬರೆಯೋಣ" ಎನ್ನುವ ಆರವ್. ಈ ಭಾಗದಲ್ಲಿ ಪ್ರೀತಿಗೆ ಹೊಸ ಅರ್ಥ, ಕುಟುಂಬಕ್ಕೆ ಹೊಸ ರೂಪ, ಸ್ನೇಹಕ್ಕೆ ಹೊಸ ಸಂಗೀತ ಮತ್ತು ನಗೆಗೆ ಹೊಸ ತಳಹದಿ ನೀಡಿದೆ. ಪ್ರೀತಿ ಮರಳುತ್ತಿದೆ, ಆದರೆ ಈ ಸಲ ಹ್ಯಾಪಿ ಬಿಗಿನಿಂಗ್. ಅದೇ ಒಂದು ಮೌನದ ನಗೆಯೊಳಗಿನ ಪ್ರೀತಿ ಮತ್ತೆ ಹೃದಯ ಮುಟ್ಟುತ್ತಿದೆ. ಮೌನದ ಮಿಂಚು, ಹೃದಯ ತಾಳದ ಹೊಸ ಬರಿತನ. ಮೌನವು ಎಂದೆಂದಿಗೂ ಶಾಂತವಾಗಿರುತ್ತದೆಯೇ? ಇಲ್ಲ. ಕೆಲವೊಮ್ಮೆ ಅದು ಬಿರುಗಾಳಿಯಾಗಿ ಹೃದಯ ಮುಟ್ಟಬಹುದು. "ಅಣ್ಣ, ಈ ಪುಸ್ತಕ ನಿಜಕ್ಕೂ ನಿನ್ನ ಕಥೆಯಂತೆ ಅನ್ಸುತ್ತೆ." ಮೇಘನಾ ಮಗ ಆರವ್, ಐದು ವರ್ಷದ ಪುಟ್ಟ ಮುದ್ದಾದ ಹುಡುಗ, ತನ್ನ ಪುಟ್ಟ ಕೈಗಳಲ್ಲಿ ಹೃದಯ ಕೀಲಿದ ಮಾತು ಹಿಡಿದುಕೊಂಡು ಅಜ್ಜನ ಹತ್ರ ಗಂಭೀರವಾಗಿ ಮಾತು ಕೇಳಿದ. ಅನುಜ ನಗು ಹಾರಿಸಿ ಬಿಟ್ಟ. "ಓ, ಎಲ್ಲಿ ಕಲಿತೋ ಈ ಮಾತು ನಿನಗೆ?" ಮೇಘನಾ ಹಿಂಬದಿಯಿಂದ ಕೇಳಿದಳು. ಅವರು ಮೂವರು ಈಗ ಒಂದೇ ಪೇಜಿನಲ್ಲಿದ್ದಾರೆ. ಆದರೆ ಸಂಬಂಧ ಎಂದಿನಂತೆ ಸರಳವಿಲ್ಲ. ಪ್ರೀತಿಯ ಮೌನವಿದೆ, ಸ್ಪಷ್ಟತೆ ಇಲ್ಲ. ಅವರು ಇನ್ನೂ ಎಲ್ಲಿಯೂ ಮಾತಾಡ್ತಿಲ್ಲ. ನಮ್ಮ ಇವು ನಿಲ್ಲದ ಸಂಬಂಧವೋ, ತಾತ್ಕಾಲಿಕ ಸ್ನೇಹವೋ ಎಂಬ ಪ್ರಶ್ನೆಗಳ ನಡುವೆ ಅನುಜ ಮತ್ತೆ ಒಂದೊಂದು ನೆನಪಿನ ಹಕ್ಕಿಯಾಗಿ ಹಾರುತ್ತಿದ್ದ. ಪುಸ್ತಕ ದಿನ, ಸ್ನೇಹ ದಿನ. ಒಂದೇ ನೆನಪಿಗೆ ಬಂದಿದ್ದು ಮೇಘನಾ ನಗು, ಅದೆಷ್ಟೋ ನೋವಿನ ನಗು. ಅವನ ಮನಸ್ಸು ಮಾತಾಡುತ್ತಿತ್ತು. ನಾನು ನಿನ್ನನ್ನು ತಪ್ಪಿಸಿಕೊಂಡೆನಾ? ಇಲ್ಲ, ನಾನು ಪ್ರೀತಿಯ ಅರ್ಥವನ್ನು ಅರ್ಥ ಮಾಡಿಕೊಂಡೆ. ಒಂದು ದಿನ ಆರವ್ ಶಾಲೆಯಲ್ಲಿ ಡ್ರಾಯಿಂಗ್ ಮಾಡಿಕೊಂಡು ಬಂದ. ಅವನ ಚಿತ್ರ ಮಗ, ತಾಯಿ, ಒಂದು ಮುಸುಕಿದ ನಗು ಇರುವ ಗಂಡ. ಮೇಘನಾ ಕೇಳಿದಳು, "ಇದು ಯಾರು?" ಆರವ್ ಉತ್ತರ ಕೊಟ್ಟ, "ಇದು ನನ್ನ ಅಪ್ಪ, ನಾನು ಅವರ ಜೊತೆ ಕಥೆ ಬರ್ದಿದೀವಿ." ಅವನ ಪುಟ್ಟ ಮಾತು ಪ್ರೀತಿಗೆ ಹೊಸ ಅರ್ಥ ನೀಡಿದ. ಒಂದು ಪತ್ರ, ಒಂದು ಪ್ರಶ್ನೆ. ಒಂದು ರಾತ್ರಿ ಮೇಘನಾ ಅನುಜ್ಗೆ ಒಂದು ಲೆಟರ್ ಕೊಟ್ಟಳು. ಅನುಜ್, ನಾನು ಎಷ್ಟು ಬಾರಿ ನನ್ನನ್ನು ತಡೆಹಿಡಿದಿದ್ದೆ. ಆದರೆ ನನ್ನ ಮಗು ನಿನ್ನ ಮುಖದಲ್ಲಿ ಬಾಳಿನ ಬಣ್ಣವನ್ನು ನೋಡಿದಾಗ ನಾನು ಮತ್ತೆ ಪ್ರೀತಿಗೆ ಹೃದಯವಿಟ್ಟೆ. ನಾನು ಎಂದಿಗೂ ಪ್ರೀತಿಸುತ್ತೇನೆ. ಆದರೆ ನಾನು ಕೇಳಲೇಬೇಕು, ನೀನು ನಾನಿಲ್ಲದ ಮೂರು ವರ್ಷಗಳ ಕಾಲ ನನ್ನನ್ನು ನೆನಪಿಸಿಕೊಂಡಿದ್ದೀಯಾ? ಇನ್ನು ನಿನ್ನ ಕಥೆಯಲ್ಲಿ ನಾನು ತಲೆಬರಹವೇ? ಅವನು ಅದರ ಉತ್ತರ ನಾಳೆ ಕೊಡುವೆನು ಎಂದ.
ಈ ಪುಸ್ತಕ ನನ್ನ ಪ್ರೀತಿಯ ನೆನಪುಗಳಿಗೆ ಒಂದು ನಗು ನನ್ನ ಬಾಳಿನ ಅಕ್ಷರ. ಒಂದು ಮಗು ನನ್ನ ಕಥೆಯ ನವ ಅಧ್ಯಾಯ. ಮತ್ತು ಅವಳ ನೋಟ ನನ್ನ ಜೀವನದ ಶಬ್ದ. ಮೇಘನಾ ಕಾಫಿ ಅಂಗಡಿಯಲ್ಲಿ ನಿಂತಿದ್ದಳು. ಅವಳ ಬಳಿ ಆರವ್ ಅನುಜ್ ಬಂದು ಹೇಳಿದ, ನಾನಿನ್ನನ್ನು ನಿನ್ನೊಳಗೆ ಪ್ರೀತಿಸುತ್ತೇನೆ. ಅದನ್ನು ಹೇಳಲಾಗುತ್ತಿಲ್ಲ, ಆದರೆ ಈ ಮಗು ಹೇಳುತ್ತಿದೆ. ಮೇಘನಾ ಮುಗುಳು ನಗುತ್ತಾ, ನಾನು ಈ ಸಲ ಓಡುವುದಿಲ್ಲ. ಈ ಸಲ ನಾವು ಕಥೆಗೆ ಕೊನೆ ಬರೆಯೋಣ. ಒಂದು ಒಳ್ಳೆಯ ಹ್ಯಾಪಿ ಬಿಗಿನಿಂಗ್. ಪ್ರೀತಿ ಮತ್ತೆ ಹುಟ್ಟಿದ ಕ್ಷಣ. ಆದರೆ ಈ ಸಲ ಕುಟುಂಬದ ಹಿತ್ತಲಿನಲ್ಲಿ. ಮೇಘನಾ, ಅನುಜ್ ಮತ್ತು ಪುಟ್ಟ ಆರವ್ನ ನಡುವಿನ ಬಾಂಧವ್ಯವು ಈಗ ಮೂರು ಹೃದಯಗಳ ಮಧ್ಯೆ ಹರಿಯುತ್ತಿದೆ. ಇದು ಇನ್ನೂ ಪ್ರೀತಿಯ ದೃಢತೆಯ ಪರೀಕ್ಷೆ. ಇಲ್ಲಿ ಮಾತನಾಡುವುದೆಂದರೆ ಕಣ್ಣುಗಳು, ಬರೆಯುವ ನೆನಪುಗಳು. ಅಣ್ಣ, ನಿನಗೆ ಅಪ್ಪ ಎಂದರೆ ಗೊತ್ತಾ? ಆರವ್ ಪುಟ್ಟ ಓಲೆಗಣ್ಣುಗಳಲ್ಲಿ ಕುತೂಹಲವಿಟ್ಟು ಕೇಳಿದ. ಅನುಜ್ ನಗುತ್ತಿದ್ದ. ಮೇಘನಾ ಪಕ್ಕದಲ್ಲಿ ನಿಂತು ನಗು ಹರಿಸಿದ್ದಳು. ಆ ನಗುವಿನೊಳಗೆ ಸ್ಪಷ್ಟ ಸಂದೇಶ: ಈ ಬಾರಿ ನಾನು ಓಡಲ್ಲ, ನಿನ್ನ ಜೊತೆಗೆ ನಡೆಯುತ್ತೇನೆ. ಅನುಜ, ನಿಕ್ಕಿ ಮತ್ತು ಇನ್ನಿತರ ಸ್ನೇಹಿತರು ಕಾಲೇಜು ಪಕ್ಕದ ಪಾರ್ಕ್ನಲ್ಲಿ ತಿಂಡಿ ತಿನ್ನುತ್ತಾ ಗಾಳಿ ಮಾತು ಹಾಕುತ್ತಿದ್ದ ಸಮಯ. ಅಣ್ಣ, ಯಾವ ಹುಡುಗಿ ನಿನ್ನನ್ನು ಓಡಿಸೋದೇ ಇಲ್ಲ. ನಿನ್ನ ಕವನ ಕೇಳಿ ಯಾರು ಬಂದ್ರೂ ಸಖತ್. ನಿಕ್ಕಿ ಕಾಮಿಡಿ ಮೂಡ್ನಲ್ಲಿ. ಆಗ ಅನುಜ್ ಒಂದು ಸಾಲು ಬರೆದಿದ್ದ. ಅವಳು ಹೋದಳು, ನಾನು ಕಾದೆ, ಅವಳ ನೆನಪು ನಗೆಯಲ್ಲಿ ಉಳಿದಿದ್ದು. ಆದರೆ ಪ್ರೀತಿ ನನ್ನ ಮಗನ ಮೋಜಿನಲ್ಲಿ ಪುನಃ ಹುಟ್ಟಿದ್ದು. ಮೇಘನಾ ಅನುಜ್, ನಾನು ಹಿಂದಿನ ಜೀವಿತದಲ್ಲಿ ತಪ್ಪು ಮಾಡಿದವಳು. ಆದರೆ ಈಗ ನಾನು ಒಬ್ಬ ತಾಯಿ. ನನ್ನ ಮಗು ನಿನ್ನ ಪ್ರತಿಫಲ. ನೀನು ಸಿದ್ಧವೇ ನನ್ನ ಬಳಿ ಬರಲು? ಅನುಜ್, ನೀನು ನನ್ನ ಹೃದಯದ ಅಕ್ಷರ. ನಿನ್ನ ಮಗು ನನ್ನ ಭಾವನೆಗಳು. ಅವರು ಮೊದಲ ಬಾರಿಗೆ ಬೆರಳುಗಳಲ್ಲಿ ಬೆರಳು ಸೇರಿಸಿಕೊಂಡರು. ಈ ಬಾರಿ ಆತಂಕವಿಲ್ಲ. ಇದು ನಿಜವಾದ ಪ್ರೀತಿಯ ಹೊಸ ಅಧ್ಯಾಯ. ಅನುಜ್ ತಮ್ಮ ಎರಡನೇ ಪುಸ್ತಕದ ಹೆಸರು ಇಡುತ್ತಾನೆ. ನಗೆಯ ಹಿಂದೆ ಮಾತು: ಆರವ್ ಕಥೆಗಳು. ಮೇಘನಾ ನನ್ನ ನಗೆಯ ಶಕ್ತಿ, ಆರವ್ ನನ್ನ ಪ್ರೀತಿಯ ಈ ಪುಸ್ತಕ ಓದುವ ಪ್ರತಿ ಮನಸ್ಸಿಗೂ ಪ್ರೀತಿ ಮರಳುವ ದಾರಿ ಇರುತ್ತದೆ. ಸಹನೆಯ ಹೆಜ್ಜೆಗಳಲ್ಲಿ ಆರವ್ ಈಗ ಶಾಲೆಗೆ ಹೋಗುತ್ತಾನೆ. ಅವನ ಟಿಫಿನ್ ಬಾಕ್ಸ್ ಮಾಡೋದು ಮೇಘನಾ. ಅವನ ಹಾಸ್ಯವಂತ ಕಥೆ ಬರೆಯೋದು ಅನುಜ. ಸಂಜೆಗೆ ಕುಟುಂಬ ಮೂರೂ ಜನರು ಪಾರ್ಕಿಗೆ ಹೋಗಿ ನಗುತ್ತಾ ಹಾಡುತ್ತಾ ಪ್ರೀತಿಯ ನವಜೀವನವನ್ನು ಉಸಿರಾಡುತ್ತಾ. ನಿಕ್ಕಿ ಅಯ್ಯೋ ಅಣ್ಣಾ, ಈಗ ನಿನ್ನ ಕಥೆ ಸಿನಿಮಾ ಮಾಡ್ಬೇಕು. ಪ್ರೀತಿಗೆ ಮ್ಯೂಸಿಕ್ ಸ್ಕೋರ್ ನನಗೆ ಕೊಡಿ. ಅನುಜ ನಗುತ್ತಾನೆ. ನಿಕ್ಷಾ, ನನ್ನ ಕಥೆಗೆ ನೀನಲ್ಲ. ಮೇಘನಾ ಕುಳಿತಿರುತ್ತಾಳೆ ನಗೆಯೊಳಗೆ.
ಪಥಸೃಷ್ಟತೆ ಆರವ್ ಓಡುತ್ತಾ ಬರುತ್ತಾನೆ. ಅಪ್ಪ, ನನ್ನ ಕಥೆ ಯಾವಾಗ ಬರುತ್ತೆ? ಅನುಜ ಅವನ ತಲೆಸೇದಿ ಹೇಳುತ್ತಾನೆ, ನಿನ್ನ ಕಥೆ ಈಗಲೇ ಶುರುವಾಯ್ತು. ಇದು ನಿಜವಾದ ಪ್ರೀತಿಯ ಕಥೆ. ಪ್ರೀತಿಗೆ ಹೆಸರು ಬೇಕಾಗಲ್ಲ, ಒಂದು ಮನಸ್ಸು ಸಾಕು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ.